ಒಂದಾನೊಂದು ಕಾಲದಲ್ಲಿ ಚಂದ್ರ ಅನ್ನೋ ಹೆಸರಿನ ಒಬ್ಬ ರಾಜ ಇದ್ದ. ಅವನ ಮಕ್ಕಳಿಗೆ ಅಂದರೆ ರಾಜಕುಮಾರರಿಗೆ ಕೋತಿಗಳನ್ನು ಸಾಕುವ ಹವ್ಯಾಸ ಇತ್ತು. ಆ ಕೋತಿಗಳಿಗೆ ಅರಮನೆಯಲ್ಲಿ ರಾಜೋಪಚಾರ ಸಿಗ್ತಾ ಇತ್ತು. ಏನೂ ಕೆಲಸ ಇಲ್ಲದೆ ಒಳ್ಳೆ ಆಹಾರ, ಅತ್ಯುತ್ತಮ ಆರೈಕೆ ಮತ್ತು ಪೋಷಣೆಗಳಿಂದ ಅವು ದಷ್ಟಪುಷ್ಟವಾಗಿ ಮೈ ತುಂಬಿಕೊಂಡಿದ್ವು. ಆ ಕೋತಿಗಳ ನಾಯಕನಿಗೆ ವಿವೇಕ ಇತ್ತು. ಅದು ತತ್ವಶಾಸ್ತ್ರನ ಓದಿತ್ತು ಮತ್ತು ಹಲವಾರು ಶಾಸ್ತ್ರಗಳಲ್ಲಿ ಪರಿಣಿತಿ ಪಡೆದಿತ್ತು. ಅದು ಯಾವಾಗಲೂ ಇತರ ಕೋತಿಗಳಿಗೆ ಬುದ್ಧಿವಾದ ಹೇಳ್ತಾ ಇತ್ತು. ಆದರೆ ಇತರ ಕೋತಿಗಳು ಮೋಜು ಮಸ್ತಿಯಲ್ಲಿ ಮುಳುಗಿ ತಮ್ಮ ನಾಯಕನ ಮಾತುಗಳನ್ನು ಕಿವಿಗೆ ಹಾಕ್ಕೊಳ್ತಾ ಇರಲಿಲ್ಲ. ಆ ರಾಜಕುಮಾರರ ಬಳಿ ಕೋತಿಗಳಷ್ಟೇ ಅಲ್ಲ, ಎರಡು ಬಲಿಷ್ಠವಾದ ಟಗರುಗಳು ಕೂಡ ಇದ್ವು. ಆ ಟಗರುಗಳು ರಾಜಕುಮಾರರ ಪುಟ್ಟ ಪುಟ್ಟ ರಥಗಳನ್ನು ಎಳೀತಾ ಇರ್ತಿದ್ವು. ಅವುಗಳಲ್ಲಿ ಒಂದು ಟಗರು ತಿಂಡಿ ಪೋತಾ ಇತ್ತು. ಅದು ಅವಕಾಶ ಸಿಕ್ಕಾಗ್ಲೆಲ್ಲ ಅರಮನೆಯ ಅಡುಗೆ ಮನೆಗೆ ನುಗ್ಗಿ ಆಹಾರನ್ನ ಕದ್ದುಬಿಟ್ಟು ತಿಂತಾ ಇತ್ತು. ಇದರಿಂದ ಅಡುಗೆ ಕೆಲಸ ಮಾಡುವವರು ಕೋಪಗೊಂಡು ಯಾವಾಗಲೂ ಆ ಟಗರಿನ ಮೇಲೆ ಒಂದು ಕಣ್ಣಿಟ್ಟಿರ್ತಿದ್ರು. ಅವರು ಅದು ಅಡುಗೆ ಮನೆಗೆ ನುಗ್ದಾಗ್ಲೆಲ್ಲ ಅದನ್ನು ಓಡಿಸೋಕೆ ಕೈಗೆ ಸಿಕ್ಕಿದ ಪಾತ್ರೆ, ಪಡಗ ಅಥವಾ ಬಡಿಗೆ ಹಿಡಿದು ಆ ಟಗರಿನ ಮೇಲೆ ಎಸೆದು ಅದನ್ನು ಹೊಡೆದು ಓಡಿಸ್ತಾ ಇದ್ರು. ಈ ಬೆಳವಣಿಗೆ ನೋಡಿ ಕೋತಿಗಳ ನಾಯಕನಿಗೆ ಚಿಂತೆ ಆಯಿತು. ಅದು ಮನಸ್ಸಿನಲ್ಲೇ, ಈ ಪಾಕ ಪಂಡಿತರು ಹೀಗೆ ಕೈಗೆ ಸಿಕ್ಕಿದ್ದೆಸಿತಾರಲ್ಲ, ಅದರಿಂದ ಏನಾದರೂ ಅವಘಡ ಸಂಭವಿಸಿದ್ರೆ ಏನ್ ಗತಿ ಅಂತ ಯೋಚಿಸ್ತಾ ಇತ್ತು. ಅದು ತನ್ನ ತಂಡದ ಬಾಕಿ ಕೋತಿಗಳನ್ನು ಕರೆದು ಅವುಗಳನ್ನು ಉದ್ದೇಶಿಸಿ, ನೋಡ್ರಪ್ಪ, ಈ ರೀತಿ ಅಡುಗೆಯವರು ಟಗರಿಗೆ ಹೊಡೆಯೋದು ನನಗೇನೋ ಅಪಾಯದ ಸಂಕೇತ ಅನ್ನಿಸ್ತಾ ಇದೆ. ಇದರಿಂದ ಏನಾದರೂ ಅವಾಂತರ ಸಂಭವಿಸ್ಬೋದು, ಅದು ನಮಗೆ ಕಂಟಕ ತರಬಹುದು. ಈ ರೀತಿ ಪರಿಸ್ಥಿತಿ ಕೈಮೀರಿ ಹೋಗೋಕ್ಕೂ ಮುಂಚೆ ಕಾಡಿಗೆ ಹೋಗೋಣ ಬನ್ನಿ ಅಂತ ಎಚ್ಚರಿಕೆ ಕೊಡ್ತು. ತಮ್ಮ ನಾಯಕ ಮುದುಕಾಗಿದ್ದಾನೆ, ಹಾಗಾಗಿ ಏನೇನೋ ಹುಚ್ಚುಚ್ಚಾಗಿ ಮಾತಾಡ್ತಾ ಇದ್ದಾನೆ. ಈ ರೀತಿ ಬಿಟ್ಟಿ ಸಿಗೋ ಆಹಾರನ ಬಿಟ್ಟು ಕಾಡಿನ ಕಡೆ ಯಾರು ಹೋಗ್ತಾರೆ ಅಂತ ಬಾಕಿ ಕೋತಿಗಳು ಅಂದ್ಕೊಂಡ್ವು. ಇದನ್ನು ನೋಡಿ ಬೇಸರಗೊಂಡ ಕೋತಿಗಳ ನಾಯಕ ತಾನೊಬ್ಬನೇ ಅರಣ್ಯಕ್ಕೆ ಹೋಗೋ ತೀರ್ಮಾನ ತೆಗೆದುಕೊಳ್ತು. ಅದು, ನೀವೆಲ್ಲ ಲೋಭಕ್ಕೆ ಮರಳಾಗಿದ್ದೀರಾ, ಅಪಾಯನ್ನ ನಿರ್ಲಕ್ಷಿಸ್ತಾ ಇದ್ದೀರಾ, ನನಗೆ ನನ್ನ ಜೀವ ಇಲ್ಲಿ ಸಿಗೋ ಬಿಟ್ಟಿ ಆಹಾರಕ್ಕಿಂತ ಮುಖ್ಯ ಅಂತ ಹೇಳಿ ಕಾಡಿಗೆ ಹೊರಟೇ ಹೋಯ್ತು. ಆಮೇಲೆ ಒಂದು ದಿನ ಆ ಆಸೆ ಬುರುಕ ಟಗರು ಮತ್ತೆ ಅಡುಗೆ ಮನೆಯನ್ನು ಪ್ರವೇಶಿಸಿ ರಾಜನಿಗೆ ಬಡಿಸೋಕೆ ಸಿದ್ಧವಾಗಿದ್ದ ಆಹಾರನ ತಿಂದ್ಬಿಡ್ತು. ಅಡುಗೆ ಕೆಲಸದವರು ಕೋಪಗೊಂಡ್ರು. ಒಬ್ಬ ಅಡುಗೆಯವನಂತೂ ಕೈಗೆ ಸಿಕ್ಕಿದ ಉರಿತಾ ಇದ್ದ ಕಟ್ಟಿಗೆನ ಆ ಟಗರಿನ ಮೇಲೆ ಎಸೆದ್ಬಿಟ್ಟ. ಅದು ಟಗರಿನ ಉಣ್ಣೆ ಮೇಲೆ ಬಿದ್ದು ಉಣ್ಣೆಗೆ ಬೆಂಕಿ ಹತ್ಕೊಂಡ್ಬಿಡ್ತು.
ಬೆಂಕಿಯ ಝಳದಿಂದ ಬಳಲ್ತಾ ದಿಕ್ಕಾಪಾಲಾಗಿ ಓಡಿದ ಆ ಟಗರು ಕುದುರೆ ಲಾಯ ಪ್ರವೇಶಿಸಿ ಅಲ್ಲಿದ್ದ ಒಣ ಹುಲ್ಲಿಗೆ ಬೆಂಕಿ ತಗಲಿಸ್ಬಿಡ್ತು. ಅಷ್ಟೇ ತಡ, ನೋಡ್ ನೋಡ್ತಾ ಇದ್ದ ಹಾಗೇನೆ ಇಡೀ ಕುದುರೆ ಲಾಯ ಬೆಂಕಿ ಜ್ವಾಲೆಯಲ್ಲಿ ಆವರಿಸ್ಬಿಡ್ತು. ಈ ಕೋಲಾಹಲನ್ನ ಕೆಲಸಗಾರರು ಹತೋಟಿಗೆ ತಂದು ಬೆಂಕಿನ ನನ್ಸೋ ಅಷ್ಟೊತ್ತಿಗೆ ಹಲವಾರು ಕುದುರೆಗಳು ಗಂಭೀರವಾಗಿ ಗಾಯಗೊಂಡ್ವು. ಈ ಸುದ್ದಿ ರಾಜನಿಗೆ ತಲುಪಿದಾಗ ಅವನಿಗೆ ತುಂಬ ದುಃಖ ಆಯಿತು. ಅವನು ವೈದ್ಯರನ್ನು ಕರೆಸಿ ಕುದುರೆಗಳಿಗೆ ಔಷಧಿ ಮಾಡಿ ಗುಣಪಡಿಸಿ ಅಂತ ಹೇಳ್ದ. ಆಗ ಗಾಯಗೊಂಡ ಕುದುರೆಗಳನ್ನು ಪರಿಶೀಲಿಸಿದ ವೈದ್ಯರು, ರಾಜನೇ, ಕುದುರೆಗಳ ಗಾಯಗಳು ಕೋತಿಗಳ ಕೊಬ್ಬಿನಿಂದ ಮಾಡಿದ ಔಷಧಿಯಿಂದ ಮಾತ್ರ ಗುಣ ಆಗಬಹುದು ಅಂದರು. ಸರಿ, ರಾಜ ಎಲ್ಲ ಸಾಕಿದ ಕೋತಿಗಳನ್ನು ಹಿಡಿದು ಕೊಂದು ಅವುಗಳ ಕೊಬ್ಬುಗಳನ್ನು ತೆಗಿಬೇಕು ಅಂತ ಆಜ್ಞೆ ನೀಡ್ದ. ಕುದುರೆಗಳ ಔಷಧಿ ಏನೋ ತಯಾರಾಯಿತು. ಕುದುರೆಗಳು ಏನೋ ಹುಷಾರಾದ್ವು. ಆದರೆ ಎಲ್ಲ ಸಾಕು ಕೋತಿಗಳು ಕೊಲ್ಲಲ್ಪಟ್ವು. ಈ ಸುದ್ದಿ ಗೊತ್ತಾದ ನಂತರ ಕಾಡಿನಲ್ಲಿದ್ದ ಕೋತಿಗಳ ನಾಯಕನಿಗೆ ಬೇಜಾರಾಯಿತು. ಅದು ಮಂಕಾಗ್ಬಿಡ್ತು. ಅದು ತನ್ನ ಮನಸ್ಸಿನಲ್ಲೇ, ನಾನು ಕೊಟ್ಟ ಎಚ್ಚರಿಕೆಯನ್ನ ಕೋತಿಗಳು ನಿರ್ಲಕ್ಷಿಸಿದ್ವು, ಆದರೆ ತನ್ನ ಸಾಕು ಪ್ರಾಣಿಗಳನ್ನು ಹೀಗೆ ಕೊಂದ ಚಂದ್ರರಾಜ ತಲೆ ತಿರ್ಕನೆ, ಅವನ ಮೇಲೆ ಸೇಡ್ ತೀರಿಸ್ಕೋಬೇಕು ಅಂತ ಅಂದ್ಕೊಳ್ತು. ಅದು ಬೇಸರದಿಂದ ಊಟ ಇಲ್ಲದೆ ನೀರು ಕುಡಿದೆ ಕೆಲವು ದಿನ ಕಾಲ ಕಾಡಿನಲ್ಲೇ ನಡೆದು ಬಾಯಾರಿಕೆಯಿಂದ ಒಂದು ಸುಂದರವಾದ ತಾವರೆಗಳಿಂದ ತುಂಬಿದ ಸರೋವರದ ಮುಂದೆ ಬಂತು. ನೀರು ಕುಡಿಯೋಕ್ಕಿನ್ನೇನು ಬಗ್ತಾ ಇರಬೇಕು, ಅಷ್ಟರಲ್ಲೇ ಸರೋವರದ ಕಡೆ ಹೋಗಿರೋ ಎಷ್ಟೋ ಹೆಜ್ಜೆ ಗುರುತುಗಳಿವೆ, ಆದರೆ ಅದರಿಂದ ಹಿಂದೆ ಬಂದಿರೋ ಒಂದು ಹೆಜ್ಜೆ ಗುರುತು ಇಲ್ಲ ಅನ್ನೋದನ್ನು ಗಮನಿಸಿ ಇಲ್ಲೇನೋ ಅಪಾಯ ಇರಬೇಕು ಅನ್ನೋದನ್ನು ಮನವರಿಕೆ ಮಾಡಿಕೊಂಡು ಒಂದು ಕೊಳವೆ ರೀತಿ ಇದ್ದ ಗಿಡದ ಕಾಂಡದಿಂದ ದೂರದಲ್ಲೇ ನಿಂತು ನೀರು ಕುಡಿಯೋ ಉಪಾಯ ಮಾಡ್ತು. ಈ ರೀತಿ ಜಾಣತನದಿಂದ ತನ್ನ ಬಾಯಾರಿಕೆಯನ್ನು ದೂರದಿಂದನೇ ನೀಗಿಸ್ಕೊಳ್ತಾ ಇರೋ ಕೋತಿನ ನೋಡಿ ಆ ಸರೋವರದಲ್ಲಿ ವಾಸಿಸ್ತಾ ಇದ್ದ ಒಬ್ಬ ರಾಕ್ಷಸ ನಿಧಾನವಾಗಿ ಮೇಲಕ್ಕೆ ಬಂದ. ಆ ರಾಕ್ಷಸನ ಕುತ್ತಿಗೆಯಲ್ಲಿ ಅಮೂಲ್ಯವಾದ ರತ್ನಖಚಿತ ಹಾರ ಇತ್ತು. ಆ ರಾಕ್ಷಸ, ನಾನು ಈ ಸರೋವರದಲ್ಲಿ ವಾಸಿಸ್ತಾ ಇದ್ದೀನಿ, ಇಲ್ಲಿ ಸ್ನಾನ ಮಾಡೋದಕ್ಕೆ ಮತ್ತು ನೀರು ಕುಡಿಯೋಕ್ಕೆ ಬರೋರೆಲ್ಲ ನನ್ನ ಹೊಟ್ಟೆ ಪಾಲಾಗ್ತಾರೆ, ಆದರೆ ನಿನ್ನಂಥ ಚಾಣಾಕ್ಷನನ್ ಕಂಡು ನಾನು ಸಂತುಷ್ಟನಾಗಿದ್ದೀನಿ. ನೀನು ನೀರು ಕೂಡ ಕುಡ್ದೆ, ಆದರೆ ನನ್ನ ಕೈಗೆ ಸಿಗದಷ್ಟು ದೂರದಲ್ಲಿದ್ದೀಯ. ಭಲೇ ಭಲೇ, ನಿನಗೆ ಏನು ವರ ಬೇಕು ಕೇಳು, ಕೊಡ್ತೀನಿ ಅಂತ ಹೇಳ್ದ. ಕೋತಿಗಳ ನಾಯಕನಿಗೆ ತಕ್ಷಣ ತನ್ನ ಪ್ರತೀಕಾರದ ನೆನಪಾಯ್ತು. ಅದು, ಸರಿ ರಾಕ್ಷಸನೇ, ನೀನು ಎಷ್ಟು ಜನರನ್ನ ತಿನ್ನಬಲ್ಲೆ? ನನಗೊಬ್ಬ ಶತ್ರು ರಾಜ ಇದ್ದಾನೆ. ನೀನು ನಿನ್ನ ಕುತ್ತಿಗೆಯಲ್ಲಿರುವಂತಹ ಹಾರನ ನನಗೆ ಕೊಟ್ಟರೆ ಆ ರಾಜ ಮತ್ತು ಅವನ ಬಳಗ ಎಲ್ಲ ನಿನ್ನ ಸರೋವರಕ್ಕೆ ಬರೋ ರೀತಿ ಮಾಡ್ತೀನಿ. ನೀನು ಅವರನ್ನು ತಿಂದು ಹೊಟ್ಟೆ ತುಂಬಿಸ್ಕೋಬಹುದು ಅಂತ ಹೇಳ್ತು. ಅದಕ್ಕೆ ರಾಕ್ಷಸ, ನಾನು ಸಾವಿರಾರು ಜನರನ್ನು ತಿನ್ನಬಲ್ಲೆ, ಅವರು ಸರೋವರದಲ್ಲಿ ಇಳಿಬೇಕು ಅಷ್ಟೇ ಅಂತ ಹೇಳಿ ಕೋತಿಗಳ ನಾಯಕನ ಕಡೆಗೆ ಒಂದು ರತ್ನಖಚಿತ ಹಾರನ್ನ ಎಸ್ದ.
ಆ ಹಾರವನ್ನು ಧರಿಸಿದ ಕೋತಿಗಳ ನಾಯಕ ಮರದಿಂದ ಮರಕ್ಕೆ ಹಾರ್ಕೊಂಡು ಅರಮನೆ ಕಡೆ ಹೋಯ್ತು. ಅಲ್ಲಿ ರಾಜನ ಆಸ್ಥಾನ ನಡೀತಾ ಇತ್ತು. ಅಲ್ಲಿಗೆ ಬಂದ ಕೋತಿಗಳ ನಾಯಕನ ಕುತ್ತಿಗೆಯಲ್ಲಿದ್ದ ಹಾರನ್ನ ನೋಡಿ ರಾಜ ಮತ್ತು ಆತನ ಆಸ್ಥಾನಿಕರು ಆಶ್ಚರ್ಯಪಟ್ಟರು. ಅವರ ಮನಸ್ಥಿತಿನ ಅರ್ಥ ಕೋತಿಗಳ ನಾಯಕ, ರಾಜನೇ, ನಾನು ಕಾಡಿನಲ್ಲಿ ಕುಬೇರ ಸಂಗ್ರಹಿಸಿರೋ ಅಮೂಲ್ಯ ನಿಧಿ ಸರೋವರನ ಕಂಡೆ. ಅದು ಭಾನುವಾರ ಸ್ನಾನ ಮಾಡೋಕೆ ಹೋದವರಿಗೆ ಲಭ್ಯ ಇರುತ್ತೆ. ಸರೋವರದಲ್ಲಿ ಸ್ನಾನಕ್ಕಿಳಿಯೋರೆಲ್ಲ ತಮ್ಮ ಕೈಲಾದಷ್ಟು ಆಭರಣ ತೆಗೆದುಕೊಳ್ಬಹುದು. ನಾನು ಧರಿಸಿದ ಈ ಹಾರ ಆ ಅಮೂಲ್ಯ ನಿಧಿಯಲ್ಲಿನ ಒಂದು ಚಿಕ್ಕ ತುಣುಕು ಅಷ್ಟೇ ಅಂತ ಹೇಳ್ತು. ಅದನ್ನು ಕೇಳಿದ ರಾಜ ಉತ್ಸಾಹದಿಂದ, ಹೌದಾ, ಅಂತಹ ಸರೋವರನೂ ಇದೆಯಾ? ನಮ್ಮನ್ನೆಲ್ಲ ಅಲ್ಲಿಗೆ ಕರ್ಕೊಂಡು ಹೋಗು ಅಂತ ಆಜ್ಞಾಪಿಸ್ದ. ಸರಿ, ಮತ್ತೆ ಭಾನುವಾರ ಮುಂಜಾನೆ ರಾಜ ಮತ್ತು ಆತನ ಬಳಗದವರೆಲ್ಲ ಈ ಕೋತಿಗಳ ನಾಯಕನ ಹಿಂದೆಯೇ ಕಾಡಿನ ಕಡೆ ಪ್ರಯಾಣನ ಆರಂಭಿಸಿದ್ರು. ಸರೋವರ ತಲುಪಿದ ಅವರೆಲ್ಲ ಅದರ ಸೌಂದರ್ಯ ನೋಡಿ ಮಂತ್ರಮುಗ್ಧರಾದರು. ತಕ್ಷಣ ಕೋತಿಗಳ ನಾಯಕ, ಎಲ್ಲರೂ ಒಟ್ಟಿಗೆ ಸರೋವರದಲ್ಲಿ ಇಳಿಬೇಕು, ಇಲ್ಲ ಅಂದ್ರೆ ಯಾರು ಮೊದಲು ಇಳಿತಾರೋ ಅವರಿಗಷ್ಟೇ ನಿಧಿ ಸಿಗುತ್ತೆ. ರಾಜನೇ, ನಿನಗೆ ಬೇರೆ ಕಡೆಯಿಂದ ಇಳಿಯೋ ಜಾಗ ತೋರಿಸ್ತೀನಿ ಅಂತ ಹೇಳಿ ರಾಜ ತನ್ನ ಬಳಿಯೇ ಇರೋ ರೀತಿ ಮಾಡ್ತು. ಎಲ್ಲರೂ ನಿಧಿ ಆಸೆಯಿಂದ ಕೋತಿ ಹೇಳಿದ ಹಾಗೇನೆ ಸರೋವರಕ್ಕಿಳಿದ್ರು. ಒಬ್ಬೊಬ್ಬರಾಗೆ ಮುಳುಗಿ ಮಾಯ ಆದರು. ಬಹಳ ಹೊತ್ತಾದರೂ ಯಾರು ಮೇಲೆ ಬರದೇ ಇರೋದನ್ನು ಕಂಡು ಚಿಂತಾಕ್ರಾಂತನಾದ ರಾಜ, ನನ್ನ ಬಳಗದವರು ಯಾಕೆ ಮೇಲ್ ಬರ್ತಾ ಇಲ್ಲ ಅಂತ ಕೋತಿಗಳ ನಾಯಕನನ್ನ ಕೇಳ್ದ. ಅದಕ್ಕೆ ಕೋತಿಗಳ ನಾಯಕ ಮೊದಲು ಒಂದು ಟೊಂಗೆ ಮೇಲೆ ಹಾರಿ ಕುಳಿತು ನಂತರ, ಹೇ ದುಷ್ಟ ರಾಜ, ನಿನ್ನ ಬಳಗ ನೀರಲ್ಲಿರೋ ರಾಕ್ಷಸನ ಪಾಲಾದರು, ನೀನು ನನ್ನ ಕುಟುಂಬನ ನಾಶ ಮಾಡಿದೆ, ಅದಕ್ಕೆ ನಾನು ಇಂದು ನಿನ್ನ ಬಳಗನೇ ನಾಶ ಆಗೋ ರೀತಿ ಮಾಡಿದೆ ಅಂತ ಹೇಳಿ ತನ್ನ ಮಾತನ್ನ ಮುಂದುವರಿಸ್ತು. ರಾಜನೇ, ನೀನು ನನ್ನ ಒಡೆಯನಾಗಿದ್ದೆ, ಅದಕ್ಕೆ ನಿನ್ನ ಜೀವ ಉಳಿಸಿದ್ದೀನಿ. ಈಗ ನಾನು ಹೇಗೆ ಒಂಟಿಯಾಗಿದ್ದೇನೆಯೋ ಹಾಗೆ ನೀನು ಕೂಡ ಒಂಟಿಯಾಗಿ ಅರಮನೆಗೆ ಹಿಂತಿರುಗು ಅಂತ ಹೇಳ್ತು. ಗೆಳೆಯರೇ, ಆಸೆಯೇ ದುಃಖಕ್ಕೆ ಮೂಲ. ಆ ರೀತಿ ಗೌತಮ ಬುದ್ಧ ಹೇಳಿದ್ದಾರೆ. ರಾಜೌತಣದ ಆಸೆಗೆ ಕೋತಿಗಳು ತಮ್ಮ ನಾಯಕನ ಮಾತು ಕೇಳಲಿಲ್ಲ, ಜೀವ ಕಳ್ಕೊಂಡ್ವು. ಹಾಗೇನೆ ಆಭರಣಗಳ ಖಜಾನೆಯ ಲೋಭದಿಂದ ರಾಜ ತನ್ನ ಬಳಗನೇ ಕಳ್ಕೊಂಡ ಅಲ್ವೇ?